ಎಲ್ಲ ಅತಿಥಿ ಗಣ್ಯರು ದೀಪವನ್ನು ಬೆಳಗಿಸಿ ಕಾರ್ಯಕ್ರಮಕ್ಕೆ ಶುಭವನ್ನ ಕೋರ್ತಾ ಇದ್ದಾರೆ. ಪ್ರೀತಿಯ ಬಂಧುಗಳೇ, ನಿಮ್ಮೆಲ್ಲರ ಚಪ್ಪಾಳೆ ಜೋರಾಗಿ ಕೇಳಿ ಬರಬೇಕು. ಯಾಕೆ ಅಂತಂದ್ರೆ ಇದು ಸಂಭ್ರಮದ ವಾತಾವರಣ. ಈ ವರ್ಷದ ದಸರೆಗೆ ಮುನ್ನುಡಿಯನ್ನು ಬರೆಯುವಂತಹ ಗಜಪಯಣ ಇವತ್ತು ಆರಂಭ ಆಗ್ತಾ ಇದೆ. ಗಜಪಡೆಗೆ ಪ್ರೀತಿಪೂರ್ವಕ ಬೀಳ್ಕೊಡುಗೆಯನ್ನ ಇಲ್ಲಿಂದ ಮಾಡಿ ಅಲ್ಲಿ ಮೈಸೂರಿನಲ್ಲಿ ಸ್ವಾಗತಿಸುವ ಕಾರ್ಯಕ್ರಮ. ಎಲ್ಲರೂ ಕೂಡ ಸಂಭ್ರಮದಿಂದ ನಾವು ಭಾಗವಹಿಸಿದ್ದೀವಿ. ಇದೇ ಸಮಯದಲ್ಲಿ
ಮತ್ತು ನಮ್ಮ ಸರ್ಕಾರ, ಅರಣ್ಯ ಇಲಾಖೆ ಯಸಳೂರಿನಲ್ಲಿ ಏನು ಅರ್ಜುನ ಆನೆ ಹುತಾತ್ಮನಾದ, ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಈ ಆನೆಗಳನ್ನು ನೋಡಿಕೊಳ್ಳೋರು ಯಾರಪ್ಪ ಅಂದ್ರೆ ನಮ್ಮ ಮಾವುತರು ಮತ್ತು ಕಾವಾಡಿಗರು. ಈಗ ನಾವು ಅರ್ಜುನ್ ಆನೆಗೆ, ಆನೆ ಹೆಸರಿನಲ್ಲಿ ಯಾರು ಉತ್ತಮವಾಗಿ ಆನೆ ಕಾರ್ಯಾಚರಣೆಯಲ್ಲಿ ಕಾವಾಡಿಗರಿಗೆ ಅರ್ಜುನ್ ಪ್ರಶಸ್ತಿ ಕೊಡಬೇಕು ಅಂತ ನಾವು ಹೇಳಿದ್ದೇವೆ. ಈ ಮುಖಾಂತರ ನಾವು ಇಬ್ಬರಿಗೆ, ಭೀಮ ಆನೆಯ ಕಾವಾಡಿಗ ಮತ್ತು ಮಾವುತ್ನಿಗೆ, ನಂಜುಂಡಸ್ವಾಮಿ ಅಂತ ಒಬ್ಬರಿದ್ದಾರೆ, ಇನ್ನೊಬ್ರು, ಇಬ್ಬರಿಗೂ ಇಲ್ಲಿ ಪ್ರಶಸ್ತಿ ಕೊಡ್ತಾ ಇದ್ದೇವೆ. ಅರಣ್ಯ ಇಲಾಖೆ ವತಿಯಿಂದ ನಾನು ಈಗಾಗಲೇ ಹೇಳಿದ್ದೇನೆ ಅವರಿಗೆ.
ಪುನರ್ವಸತಿ ಕೇಂದ್ರಗಳನ್ನ ನಿರ್ಮಾಣ ಮಾಡಿದಂತ ಸಂದರ್ಭದಲ್ಲಿ ಅವ್ರಿಗೆ ಮನೆಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ 15 ವರ್ಷ, 20 ವರ್ಷ ಕಳೆದೋಗಿದೆ. ಅದಾದ ನಂತರ ಮನೆಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅವ್ರಿಗೆ ವಿಶೇಷವಾದಂತ ಯೋಜನೆಗಳಿದ್ದಾವೆ. ಅದರಲ್ಲಿ ಅವ್ರಿಗೆ ದಯಮಾಡಿ ವಿಶೇಷವಾದಂತ ಗಮನ ಹರಿಸಿ ಮನೆಗಳನ್ನ ಕೊಡಬೇಕು ಅಂತಕ್ಕಂಥದ್ದು ನನ್ನ ಮನವಿ. ಈಗಾಗಲೇ ಸಾಕಷ್ಟು ಮನೆಗಳನ್ನ ಕೊಡ್ಲಿಕ್ಕೆ ಅವಕಾಶ ಇದ್ದಾವೆ, ಅದನ್ನ ಕೊಡಬೇಕು. ನಮ್ಮ ಅರಣ್ಯವಾಸಿಗಳು ಏನ್ ಪುನರ್ವಸತಿ ಕೇಂದ್ರಗಳಿದ್ದಾರೆ, ಅದರಲ್ಲಿ ನಮ್ಮ ಈ ಸಮಾರಂಭಕ್ಕೆ ಬಂದಿರತಕ್ಕಂತ ಮಾವುತರೇನಿದ್ದಾರೆ, ಕಾವಾಡಿಗರೇನಿದ್ದಾರೆ, ಅವರು ಸಹ ಇನ್ನು ಅದೇ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವತ್ತು ಒಂದು ಕುಟುಂಬ ಇತ್ತು, ಇವತ್ತು ಐದು ಕುಟುಂಬಗಳಾಗಿದ್ದಾವೆ. ಅವರಿಗೆ ಒಂದು ಮನೆಗಳನ್ನ ಕಲ್ಪಿಸ್ಕೊಡ್ತಕ್ಕಂಥ ಕೆಲಸವನ್ನ ದಯಮಾಡಿ ಮಾಡಿಕೊಡ್ಬೇಕು ಅಂತಕ್ಕಂಥ ಮನವಿಯನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಅವ್ರ ಪುನರ್ವಸತಿ ಕೇಂದ್ರಗಳು ಸ್ಥಾಪನೆ ಆದ ನಂತರ ಯಾವುದೇ ಮೂಲಭೂತ ಸೌಕರ್ಯಗಳು ಅವರಿಗೆ ಕಲ್ಪಿಸ್ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಇವತ್ತು ಮಾನ್ಯ ಉಸ್ತುವಾರಿ ಸಚಿವರು ಇಲ್ಲಿ ಬರಬೇಕಾಗಿತ್ತು, ಅವ್ರು ಬಂದಿಲ್ಲ. ತಾವು ಅವ್ರ ಗಮನಕ್ಕೂ ಸಹ ನಾನು ಹಲವಾರು ಬಾರಿ ತಂದಿದ್ದೀನಿ. ವೆಂಕಟೇಶ್ ಅವರು ಸಹ ಇದ್ದೀರಿ, ತಾವು ನಮ್ಮ ಅರಣ್ಯ ಸಚಿವರು ಸಹ, ಇಬ್ಬರು ಸಹ ದಯಮಾಡಿ ಸರ್ಕಾರದ ಗಮನಕ್ಕೆ ತಂದು ಇವತ್ತೇನು ಪುನರ್ವಸತಿ ಕೇಂದ್ರಗಳು ಅವ್ರಿಗೆ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಮನವಿಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ, ಜೊತೆಗೆ ವಿಶೇಷವಾಗಿ ನಮ್ದು ದಿವಂಗತ ದೇವರಾಜ್ ಅರಸ್ರವರು ಪ್ರತಿನಿಧಿಸುತ್ತಾ ಇರ್ತಕ್ಕಂಥ ಕ್ಷೇತ್ರ ಇದು. ಇವತ್ತು ಇಡೀ ರಾಜ್ಯದಲ್ಲಿ ದಿವಂಗತ ದೇವರಾಜ್ ಅರಸ್ರವರ ಹೆಸರಿನಲ್ಲಿ ಸಾಕಷ್ಟು ಯೋಜನೆಗಳಿದ್ದಾವೆ, ಸಾಕಷ್ಟು ಯೋಜನೆಗಳು. ಮಾನ್ಯ ಸಚಿವರು ಒಂದೇ ನಿಮಿಷ ವೆಂಕಟೇಶಣ್ಣ, ದಿವಂಗತ ದೇವರಾಜ್ ಅರಸ್ರವರ ಹೆಸರಿನಲ್ಲಿ ಸಾಕಷ್ಟು ಯೋಜನೆಗಳನ್ನ ರಾಜ್ಯ ಸರ್ಕಾರಗಳು ಹಲವಾರು ವರ್ಷಗಳಿಂದ ಕೊಟ್ಕೊಂಡು ಬಂದಿದೆ. ಅವ್ರಲ್ಲಿರ್ತಕ್ಕಂಥ ಯೋಜನೆಗಳಿಗೆ ಫಲಾನುಭವಿಗಳಿಗೆ ಕೊಡ್ತಕ್ಕಂಥದ್ದು ಬಹಳ ಕಡಿಮೆ ಆಗಿದೆ. ದಯಮಾಡಿ ಸರ್ಕಾರ ಆ ಕಡೆ ಗಮನ ಹರಿಸಬೇಕು. ಹುಣಸೂರು ತಾಲೂಕು ಬಹುಶಃ ಬಹಳಷ್ಟು ಹಿಂದುಳಿದವರ್ಗದವರು, ದಲಿತರು, ನಮ್ಮ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಪ್ರದೇಶ ಇದು. ಇಲ್ಲಿಗೆ ದಯಮಾಡಿ ಕಾಡಂಚಿನ ಪ್ರದೇಶವೂ ಸಹ ಆಗಿದೆ. ಹೆಚ್ಚಿನ ಗಮನವನ್ನ ದಯಮಾಡಿ ಹುಣಸೂರು ತಾಲೂಕಿಗೆ ಕೊಡಬೇಕು ಅಂತಕ್ಕಂಥ ಮನವಿಯನ್ನ ವೇದಿಕೆ ಮುಖಾಂತರ ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀನಿ. ಈಗಾಗಲೇ ವೆಂಕಟೇಶಣ್ಣ ಅವರು 2 ಹಾಸ್ಪಿಟಲ್ ನಮಗೆ ಕೊಟ್ಟಿದ್ದಾರೆ. ಮೊನ್ನೆ ತಾನೇ ಗುದ್ಲಿ ಪೂಜೆ ಮಾಡಿದ್ರು ನಾವು ಗುರುಪುರದಲ್ಲಿ ಒಂದು ವೆಟರ್ನರಿ ಹಾಸ್ಪಿಟ್ಲು. ಹಿರಿಕ್ಯಾತನಹಳ್ಳಿ ಅವರಿಗೆ ವಿಶೇಷವಾದಂತ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇದೇ ರೀತಿ ನಿಮ್ಮೆಲ್ಲರ ಸಹಕಾರ ಇರಲಿ. ನಮ್ಮ ಹುಣಸೂರು ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಯ ಕಡೆಗೆ ಸರ್ಕಾರದ ಗಮನ ಇವತ್ತು ದಿವಂಗತ ದೇವರಾಜ ಅರಸ್ರವರು ಆಳದಂತ ನಾಡಿಗೆ ಬಹುತೇಕ ಸಂಪೂರ್ಣವಾದಂತ ಗಮನ, ಸರ್ಕಾರದ ಗಮನ ಈ ಕಡೆ ಇರಬೇಕು ಅಂತಕ್ಕಂಥ ಮನವಿಯನ್ನ, ಸಹಕಾರ ಇರಲಿ ಅಂತಕ್ಕಂಥ ಮನವಿಯನ್ನ ಮಾಡ್ತಾ, ಶತಮಾನಗಳ ಇತಿಹಾಸ ಇರ್ತಕ್ಕಂಥ ಮೈಸೂರು ದಸರಾ ಮಹೋತ್ಸವ ಇವತ್ತು ನಮ್ಮ ಹುಣಸೂರು ತಾಲೂಕಿನಲ್ಲಿ ಪ್ರಾರಂಭ ಆಗ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆ ತರ್ತಕ್ಕಂಥ ವಿಚಾರ. ಮೈಸೂರು ದಸರಾ ಮಹೋತ್ಸವ
ಮೇಲೆ ದಸರಾ ಹೆಚ್ಚು ಜನಗಳು ಸೇರ್ತಾ ಇರ್ತಕ್ಕಂಥದ್ದು ಸದ್ಯದಲ್ಲಿ ಅನುಭವಿಸ್ತಾ ಇದ್ದು ನೋಡಿದ್ರೆ ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಚೆನ್ನಾಗಿ ಮಾಡಬೇಕು ಅಂತೇಳಿ ನಮಗೂ ಮತ್ತು ನಮ್ಮ ಅಧಿಕಾರಿಗಳಿಗೆ ಉತ್ಸಾಹ ಬರುತ್ತೆ. ಹೀಗಾಗಿ ಈ ದಸರಾದ ಜಂಬೂ ಸವಾರಿ ಮತ್ತು ನಡೀತಕ್ಕಂಥ ಬೇರೆ ಬೇರೆ ಸಾಂಸ್ಕೃತಿಕ ಚಟುವಟಿಕೆಗಳು ಅತ್ಯಂತ ಯಶಸ್ವಿಯಾಗಿ ನಡೀತದೆ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತ ಮಾಡ್ತಾ ನಮ್ಮ ಅರಣ್ಯ ಸಚಿವರು ಬಂದಿದ್ದಾರೆ. ಅವ್ರ ಗಮನಕ್ಕೆ ನಾನು ಒಂದೆರಡು ವಿಚಾರ ತರಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ಈಗ ನಮ್ಮಲ್ಲಿ ಭಾಳ ಜನ, ನಮ್ಮ ಹರೀಶ್ ಗೌಡರು ಬಂದು ಹೇಳ್ತಾ ಇದ್ರು, ನಮ್ಮಲ್ಲಿ ಭಾಳ ಜನ ರೈತರು ಆ ಕಡೆ ಏರಿಯಾದಲ್ಲಿ ಕಾಡಿನಂಚಿನಲ್ಲಿ ವ್ಯವಸಾಯ ಮಾಡ್ತಾರೆ. ಕೆಲವರಿಗೆಲ್ಲ ಹಕ್ಕುಪತ್ರ ಸಿಕ್ಕಿಲ್ಲ, ಕೆಲವರಿಗೆಲ್ಲ ಹಕ್ಕುಪತ್ರ ಕೊಟ್ಟಿದ್ದಾರೆ, ಕೆಲವರು ಸಿಕ್ಕಿಲ್ಲ. ಹಕ್ಕುಪತ್ರ ಕೊಟ್ಟಿರೋರು ಈಗ ನಿಮ್ಮ ಅರಣ್ಯ ಅಧಿಕಾರಿಗಳು ದಾಖಲಾತಿಗಳು ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅವ್ರು ಇರೋರು ದಾಖಲಾತಿ ಕೊಡ್ತಾರೆ, ಇಲ್ಲೇ ಇರ್ತಕ್ಕಂಥವ್ರು ಏನು ಮಾಡಬೇಕು ಅಂತೇಳಿ ನಮಗೊಂದು ಪ್ರಶ್ನೆ ಬಂತು. ದಿನ ಅವ್ರು ನಾವು ಬಂದ್ರೆ ಸಾಕು, ನಮ್ಮ ಕ್ಷೇತ್ರಕ್ಕೆ ಹೋದ್ರೆ ಸಾಕು, ನಮ್ಮ ಹಿಂದೆ ಮುಂದೆ ತಿರುಗ್ತಾರೆ, ನಮ್ಗೆ ಒತ್ತಾಯ ಮಾಡ್ತಾರೆ. ನಾವು ಭಾಳ ಒತ್ತಾಯ ಮಾಡಿದ್ವಿ, ಇದನ್ನೇನಾದ್ರು ಪರಿಹಾರ ಮಾಡಬೇಕು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಹೆಚ್ಚು ಗಮನ ಮಂತ್ರಿಗಳು ಹರಿಸ್ಬೇಕು. ಇದನ್ನ ಈ ಸಮಸ್ಯೆ.